ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಮನೆಯೊಳಗೆ ಅಂದರೆ ದೇವರ ದೀಪ ಹೇಗಿರಬೇಕು ಎಂಬ ವಿಷಯಕ್ಕೆ ಒಬ್ಬೊಬ್ಬರು ಒಂದೊಂದು ತರಹ ಹೇಳಿ ನಮ್ಮಲ್ಲಿ ಗೊಂದಲಗಳನ್ನು ಸೃಷ್ಟಿ ಮಾಡ್ತಾರೆ. ಆದರೆ ದೇವರ ಮನೆಯಲ್ಲಿ ದೀಪ ಹೇಗಿರಬೇಕು ಎನ್ನುವುದರ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ನನ್ನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ದೇವರ ಮನೆಯಲ್ಲಿ ಹಚ್ಚುವ ದೀಪಕ್ಕೆ ಎಳ್ಳೆಣ್ಣೆ ಮತ್ತು ತುಪ್ಪವನ್ನು ಮಾತ್ರ ಬಳಸೋದಕ್ಕೆ ಯೋಗ್ಯ ಅಂತ ಹೇಳಲಾಗಿದೆ. ಬೇರೆ ಯಾವುದೇ ತೈಲಗಳು ಅಂದರೆ ಎಣ್ಣೆ ದೇವರಿಗೆ ಯೋಗ್ಯವಲ್ಲ. ಹಾಗೆ ನೀವು ದೇವರ ಮನೆಯಲ್ಲಿ 2 ದೀಪಗಳನ್ನು ಹಚ್ಚಬಹುದು, 3 ದೀಪಗಳನ್ನು ಹಚ್ಚಬಾರದು. 2 ಅಥವಾ 4 ಅಥವಾ 5 ದೀಪಗಳನ್ನು ನೀವು ಹಚ್ಚಬಹುದು. ಹಾಗೆಯೇ ಬತ್ತಿಯ ವಿಷಯಕ್ಕೆ ಬಂದರೆ 2 ಬತ್ತಿಯನ್ನು ನೀವು ಹಾಕಬೇಕು. 2 ಅಂತಂದರೆ ದೇಹ ಮತ್ತು ಪ್ರಾಣಗಳ ಸಂಕೇತ. ಹಾಗೆ ಪತಿ ಪತ್ನಿಯರು ತುಂಬ ಒಂದು ದಾಂಪತ್ಯದಲ್ಲಿ ಸಂತೋಷವಾಗಿ ಇರಬಹುದು 2 ಬತ್ತಿಗಳನ್ನು ಹಾಕಿದರೆ. ನೀವು ಒಂಟಿ ಬತ್ತಿಯನ್ನು ಹಚ್ಚಬಾರ್ದು. ಇದು ನಿಮ್ಮ ಸಂಸಾರದಲ್ಲಿ ಗೊಂದಲಗಳನ್ನು ಹಾಗೆ ಕಲಹಗಳನ್ನು ಸೃಷ್ಟಿ ಮಾಡುತ್ತೆ. ಹಾಗೆ ನೀವು ದೇವರ ದೀಪಕ್ಕೆ ಹಚ್ಚುವಂತಹ ಎಣ್ಣೆ ಶುದ್ಧವಾಗಿರಬೇಕು. ಎಳ್ಳೆಣ್ಣೆ ಮತ್ತು ತುಪ್ಪ ಮಿಶ್ರಣ ಮಾಡಬಾರ್ದು. ಕೈಯಲ್ಲಿ ಯಾವುದಾದರೂ ಬೇರೆ ಎಣ್ಣೆ ಇದ್ದರೆ ಇನ್ನೊಂದು ಎಣ್ಣೆ ಮುಟ್ಟಬೇಕಾದರೆ ನೀವು ಕೈಯನ್ನು ತೊಳೆದು ಮುಟ್ಟಬೇಕು. ಅಂದರೆ ತುಪ್ಪದ ಕೈಯಲ್ಲಿ ಎಳ್ಳೆಣ್ಣೆ ಮುಟ್ಟಬಾರ್ದು. ಹಾಗೆ ಒಂದು ಸ್ತಂಭದಲ್ಲಿ ಒಂದೇ ದೀಪ ಉರಿಯಬೇಕು. ಅಥವಾ ದೀಪ ನಮಸ್ಕಾರ ಉದ್ಘಾಟನೆಗಳ ಸಂದರ್ಭಗಳಲ್ಲಿ ನೀವು 5 ದೀಪ ಒಂದು ಸ್ತಂಭದಲ್ಲಿ ಹಚ್ಚಬಹುದು. 2 ದೀಪ ಒಂದೇ ಸ್ತಂಭದಲ್ಲಿ ಇದ್ದರೆ ಇದು ಭಿನ್ನಾಭಿಪ್ರಾಯವನ್ನು ಸೂಚಿಸುತ್ತೆ. ಹಾಗೆ 3 ಇದ್ದರೆ ಮರಣವನ್ನು ಸೂಚಿಸುತ್ತೆ. 4 ಇದ್ದರೆ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತೆ. 5 ದೀಪಗಳು ಆರಾಧನೆಗೆ ಮಾತ್ರ. ಹಾಗಾಗಿ ನೀವು ಒಂದು ಸ್ತಂಭದಲ್ಲಿ ಒಂದೇ ದೀಪವನ್ನು ಹಚ್ಚುವುದು ಉತ್ತಮ. ನೋಡಿದ್ರಲ್ಲ ಸ್ನೇಹಿತರೆ, ದೀಪದ ಬಗ್ಗೆ ತುಂಬ ಒಂದು ಹುಷಾರಾಗಿ ನೀವು ದೀಪವನ್ನು ಹಚ್ಚಬೇಕು. ದೀಪದ ವಿಚಾರದಲ್ಲಿ ಜಾಗ್ರತೆಯನ್ನು ವಹಿಸಬೇಕು. ದೀಪವು ನಮ್ಮ ಮನೆಯನ್ನು, ನಮ್ಮ ಮನಸ್ಸನ್ನು ಬೆಳಗುವಂಥದ್ದು. ನಮ್ಮ ಪ್ರಾರ್ಥನೆಗಳನ್ನು ದೇವರಿಗೆ ತಲುಪಿಸುವುದಕ್ಕೆ ಅಗ್ನಿಯು ಸಾಕ್ಷಿ ಅಂತ ಕೂಡ ಹೇಳಲಾಗಿದೆ. ನೋಡಿದ್ರಲ್ಲ, ಈ ಒಂದು ಮಾಹಿತಿ ತಮ್ಮೆಲ್ಲರಿಗೂ ಉಪಯುಕ್ತ ಅಂತ ಅನಿಸಿದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ನಾನು ಭೇಟಿಯಾಗ್ತೀನಿ. ಧನ್ಯವಾದಗಳು.